ನನ್ನೆಲ್ಲ ಸಮಸ್ತ ಸಹೃದಯ ಕನ್ನಡಿಗರಿಗೆ ನಮಸ್ಕಾರಗಳು. ನೀವೇನಾದರೂ ಹೊಸಬರಾಗಿದ್ದರೆ ಈ ಕೂಡಲೇ ಚಂದಾದಾರರಾಗಿ ಎಂದು ಹೇಳುತ್ತಾ, ಇಂದಿನ ವಿಷಯ ಹೊಸಗನ್ನಡದ ಕವಿಗಳು ಮತ್ತು ಅವರು ರಚನೆ ಮಾಡಿದಂತಹ ಕೃತಿಗಳು ತಿಳಿಯುವಂಥದ್ದು. ಇಂದು ಮಧುರಚೆನ್ನ ಇವರು ಬಗ್ಗೆ ಮತ್ತು ಇವರು ರಚನೆ ಮಾಡಿದಂತಹ ಕೃತಿಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ನೀಡುವಂಥ ಒಂದು ಸಣ್ಣ ಪ್ರಯತ್ನ. ಹಾಗಾದರೆ ಬನ್ನಿ, ವಿಡಿಯೋ ಪ್ರಾರಂಭ ಮಾಡೋಣ. ಮೊದಲನೆಯದಾಗಿ ಮಧುರಚೆನ್ನವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಯುವಂಥದ್ದು. ಹಲಸಂಗಿ ಚೆನ್ನಮಲ್ಲಪ್ಪ ಎಂಬುವಂಥದ್ದು ಇವರ ಕಾವ್ಯನಾಮ. ಇವರು ಬಿಜಾಪುರ ಜಿಲ್ಲೆಯ ಹಿಂಡಿ ತಾಲೂಕಿನ ಹಿರೇಲೋಣಿಯಲ್ಲಿ 1903 ಜುಲೈ 31ರಂದು ಜನಿಸಿದರು. ತಂದೆ ಸಿದ್ಧಲಿಂಗಪ್ಪ, ತಾಯಿ ಹಂಬವ್ವ. ಮಧುರಚೆನ್ನರು 1921ರಲ್ಲಿ ಮುಲ್ಕಿ ಪರೀಕ್ಷೆಯಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಹೊಂದಿದರು. ಈ ಮುಲ್ಕಿ ಪರೀಕ್ಷೆ ಎಂಬುದು ಹಿಂದಿನ ಕಾಲದಲ್ಲಿ 7ನೇ ತರಗತಿ ಮುಗಿಸಿದ ನಂತರ ಬರೆಯಬೇಕಾದಂತಹ ಒಂದು ಪ್ರಾದೇಶಿಕ ಅಥವಾ ಪ್ರಾಂತೀಯ ಹಂತದ ಮೌಲ್ಯಮಾಪನ ಪರೀಕ್ಷೆಯಾಗಿತ್ತು. ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಯಾಗಿರುವಾಗಲೇ ಇವರು ಹಳಗನ್ನಡ ಕಾವ್ಯಗಳನ್ನು ಅಭ್ಯಾಸ ಮಾಡಿದರು. ನಂತರ ಸ್ವತಃ ಅವರೇ ಕಾವ್ಯಗಳನ್ನು ರಚನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಸ್ವತಂತ್ರವಾಗಿ ಇಂಗ್ಲೀಷ್, ಬಂಗಾಳಿ ಭಾಷೆಗಳನ್ನು ಕಲಿತು ಶ್ರೀ ಅರವಿಂದ ಮಂಡಳ, ಹಲಸಂಗಿ ಗೆಳೆಯರ ಗುಂಪು ಎಂಬಂತಹ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿದರು. 1950ರಲ್ಲಿ ಸೊಲ್ಲಾಪುರದಲ್ಲಿ ನಡೆದ 33ನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕವಿಗೋಷ್ಠಿಯ ಅಧ್ಯಕ್ಷರು ಆಗಿದ್ದರು. ಇವರು 1953 ಆಗಸ್ಟ್ 15ರಂದು ನಿಧನ ಹೊಂದಿದರು. ಹಾಗಾದರೆ ಇವರು ರಚನೆ ಮಾಡಿದಂತಹ ಕೆಲವೊಂದು ಕೃತಿಗಳನ್ನು ಇಲ್ಲಿ ಕೊಂಚ ಕೊಂಚ ಮಾಹಿತಿಯನ್ನು ನೀಡುವ ಮೂಲಕ ತಿಳಿಯುವಂತಹದ್ದು. ಹಾಗಾದರೆ ಮೊದಲನೆಯದಾಗಿ ನೋಡುವುದಾದರೆ ನನ್ನನಲ್ಲ. ಈ ನನ್ನನಲ್ಲ ಎಂಬುವಂಥದ್ದು ಒಂದು ಖಂಡಕಾವ್ಯ. 1933ರಲ್ಲಿ ಪ್ರಕಟಗೊಂಡಂತಹ ಆತ್ಮಯೋಗದ ಖಂಡಕಾವ್ಯ. ಇದರಲ್ಲಿ 5 ಭಾಗಗಳು ಬರುವಂಥದ್ದು. ಒಂದೊಂದರಲ್ಲಿ 20 ನುಡಿಗಳನ್ನು ಒಳಗೊಂಡಿರುವಂಥದ್ದು. ಮಧುರಚೆನ್ನರ ಆತ್ಮಕಥನವಾದ ಈ ಖಂಡಕಾವ್ಯದಲ್ಲಿ ಜೀವನ ಚರಿತ್ರೆಯ ಅಂಶಗಳೇ ಇಲ್ಲದೇ ಇರುವಂಥದ್ದು. ಅವರ ಸಾಧನೆಯ ಪ್ರಾರಂಭ, ದೇವರನ್ನು ಕಾಣುವ ಉತ್ಕಟವಾದ ಹಂಬಲ, ದೇವರ ಬಗೆಗೆ ಜನರು ಹಲವು ರೀತಿಯಲ್ಲಿ ಹೇಳಿದ ವಿಚಾರಗಳು ಹಾಗೂ ಅವುಗಳ ಬಗ್ಗೆ ತಮ್ಮಲ್ಲಿ ಉಂಟಾದಂಥ ಅಸಮಾಧಾನ, ಪ್ರಕೃತಿಯ ಚೇತನ ಅಚೇತನಗಳಲ್ಲಿ ವ್ಯಕ್ತಪಡಿಸಿದ ಮೊರೆ, ದೇವರ ಅಸ್ತಿತ್ವದ ಬಗ್ಗೆ ಉಂಟಾದ ಜ್ಞಾನ, ಅದರಿಂದ ಉಂಟಾದ ತೃಪ್ತಿ ಮೊದಲಾದವುಗಳೇ ಇಲ್ಲಿ ಅಭಿವ್ಯಕ್ತಗೊಂಡಿರುವುದನ್ನು ನಾವು ಗಮನಿಸಬಹುದಾಗಿರುವಂಥದ್ದು.
ಮಧುರಚೆನ್ನರೇ ಕವಿತೆಯ ವಸ್ತು ನಾಯಕರಾಗಿದ್ದರೂ ಕೂಡ ಕವಿತೆಯನ್ನೆಲ್ಲ ವ್ಯಾಪಿಸಿಕೊಂಡಿರುವಂಥದ್ದು ದೇವನ ಅಸ್ತಿತ್ವದ ಶೋಧನೆಯ ಅನುಭವದ ಪ್ರಜ್ಞೆಯೇ ಆಗಿರುವಂಥದ್ದು. ಅದರಿಂದ ಇದು ಕನ್ನಡದಲ್ಲಿ ಇತರ ಆತ್ಮಕಥನಗಳಿಗಿಂತಲೂ ಭಿನ್ನವಾಗಿ ನಮಗೆ ತೋರುವಂಥದ್ದು. ನಂತರ ಬರುವಂಥದ್ದು ಪೂರ್ವರಂಗ. ಈ ಪೂರ್ವರಂಗ ಎನ್ನುವಂಥದ್ದು 1932ರಲ್ಲಿ ಪ್ರಕಟಗೊಂಡಂತಹ ಮಧುರಚೆನ್ನರ ಆರಂಭದ ಸಾಧನೆ ಚಿತ್ರಣ ಹೊಂದಿರುವಂಥದ್ದು. ನನ್ನನಲ್ಲದ ನಂತರ ಪ್ರಕಟವಾಗಿದ್ದರೂ ಕೂಡ ಅದಕ್ಕೆ ಆಕಾರವಾಗಿ ಈ ಪೂರ್ವರಂಗ ಎಂಬುದು ಉಳಿಯುತ್ತದೆ. ಮಧುರಚೆನ್ನರ 14 ವರ್ಷಗಳ ಆಧ್ಯಾತ್ಮಿಕ ಸಾಧನೆಯ ಕತೆ ಈ ನನ್ನನಲ್ಲ ಕವನ ಸಂಕಲನ ಆಗಿದ್ದರೆ, ಈ ಪೂರ್ವರಂಗ ಎನ್ನುವಂಥದ್ದು ಆಖ್ಯಾನದ ರೀತಿಯಲ್ಲಿ ವಿವರವಾಗಿ ಮೂಡಿಬಂದಿರುವಂಥದ್ದು. ಮಧುರ ಗೀತ ಆಗಬೇಕಾಗಿರುವಂಥದ್ದು. ಮಧುರ ಗೀತ ಮತ್ತು ನನ್ನನಲ್ಲ ಎಂಬ ಎರಡೂ ಕವನಗಳಿಗೆ ಈ ಪೂರ್ವರಂಗ ತಕ್ಕ ಮುನ್ನುಡಿಯಾಗಿರುವಂಥದ್ದು ಅಂತ ಹೇಳಿ ಬೇಂದ್ರೆಯವರು ನೀಡಿರುವಂತಹ ಒಂದು ವ್ಯಾಖ್ಯಾನ. ಇನ್ನಷ್ಟು ಈ ಕೃತಿಯನ್ನು ಒಳಹೊಕ್ಕು ನೋಡಿದರೆ ಮಧುರಚೆನ್ನರ ನೋಂಪಿಯಂತಹ ಕಥೆಗಳು ಕೂಡ ವಸ್ತುಗಳಾಗಿ ಇಲ್ಲಿ ನಮಗೆ ದೊರೆಯುವಂತಹವು. ನಂತರ ನಾವು ನೋಡೋದಾದರೆ ಕಾಳರಾತ್ರಿ 1933ರಲ್ಲಿ ಬಿಡುಗಡೆಯಾದ ಈ ಕೃತಿಯು ಮಧುರಚೆನ್ನರ ಆತ್ಮ ಸಾಧನೆಯ ಎರಡನೆಯ ಘಟ್ಟಕ್ಕೆ ಸಂಬಂಧಿಸಿರುವಂಥದ್ದು. ಇದಕ್ಕೆ ಮಧ್ಯರಂಗ ಎಂಬ ಇನ್ನೊಂದು ಹೆಸರನ್ನು ಕೂಡ ಸೂಚಿಸಿದ್ದಾರೆ. ಪೂರ್ವರಂಗ ಗ್ರಂಥದಲ್ಲಿಯ ವಿಷಯ ಮಧುರಚೆನ್ನರ ಜೀವನದ ಆಧ್ಯಾತ್ಮಿಕ ಸಾಧನೆಯ ಪ್ರಥಮ ಘಟ್ಟದ 14 ವರ್ಷಗಳ ಕಥನವಾಗಿದ್ದರೆ, ಅದರ ಮುಂದಿನ ಕಥೆಯೇ ಈ ಕಾಳರಾತ್ರಿಯ ವಸ್ತು ಆಗಿರುವಂಥದ್ದು. ನಂತರ ಬರುವಂಥದ್ದು ಬೆಳಗು. 1937ರಲ್ಲಿ ಪ್ರಕಟಗೊಂಡ ಈ ಕೃತಿ ಕಾಳರಾತ್ರಿಯ ಮುಂದುವರಿದ ಭಾಗವಾಗಿರುವಂಥದ್ದು. ಇದು ಸಾಧಕ ಜೀವನದ ಇನ್ನೊಂದು ಘಟ್ಟವನ್ನು ಸೂಚಿಸುವಂತಿದ್ದರೂ ಹಿಂದಿನ ಘಟ್ಟದ ವಿಚಾರವೇ ಇಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಅಭಿವ್ಯಕ್ತಗೊಂಡಿರುವಂಥದ್ದು. ಈ ಕೃತಿಯ ಆರಂಭದ ಪುಟಗಳಲ್ಲಿ ಹೆವೆಲಿನ್ ಅಂಡರ್ ಇಲ್ಲರ್ ಅನುಭವವಾದದಲ್ಲಿಯ ಆತ್ಮನ ಕಾಳರಾತ್ರಿಯ ವಿಷಯದ ವಿವರಣೆ ದೊರೆಯುವಂಥದ್ದು. ನಂತರ ಬರುವಂಥದ್ದು ಆತ್ಮ ಸಂಶೋಧನೆ. 1954ರಲ್ಲಿ ಪ್ರಕಟವಾದಂತಹ ಮಧುರಚೆನ್ನರ ಆತ್ಮಕಥನದ ಕೊನೆಯ ಗ್ರಂಥ ಇದು. ಮೊದಲಿನ ಮೂರು ಅಂದರೆ ಪೂರ್ವರಂಗ, ಕಾಳರಾತ್ರಿ, ಬೆಳಗು ಈ ಗ್ರಂಥಗಳಂತೆ ಅಷ್ಟರ ಮಟ್ಟಿಗೆ ತಂತ್ರಗಳನ್ನು ಒಳಗೊಳ್ಳದೇ ಇರುವಂತಹ ಕೃತಿ ಈ ಆತ್ಮ ಸಂಶೋಧನೆ. ಇದೊಂದು ಆತ್ಮಚರಿತ್ರೆಯಾಗಿರುವಂಥದ್ದು. ಈ ಗ್ರಂಥದಲ್ಲಿ ಹಿಂದಿನ ಗ್ರಂಥಗಳ ಜ್ಞಾನಭಿಕ್ಷು ಸ್ವರೂಪವನ್ನು ಬಿಟ್ಟು ಮಧುರಚೆನ್ನರು ಸ್ವಯಂ ಕಾಣಿಸಿಕೊಳ್ಳುವಂಥದ್ದು. ಇಲ್ಲಿ ಅವರ ಸಾಧನೆಯ ಬೇರೆ ಬೇರೆ ಹಂತಗಳು ನಿರೂಪಿತವಾಗಿ ಬಂದಿರುವಂಥದ್ದು ಇಲ್ಲಿ.
ಆತ್ಮಸಂಶೋಧನಾ ಗ್ರಂಥವು ಮಧುರಚೆನ್ನರ ಉತ್ತರಾರ್ಧ ಜೀವನದ 15 ವರ್ಷಗಳ ಸಾಧನೆಯನ್ನು ಚಿತ್ರಿಸುತ್ತದೆ. 14 ಅಧ್ಯಾಯಗಳಲ್ಲಿರುವ ಈ ಗ್ರಂಥವನ್ನು ಮಧುರಚೆನ್ನರು ಒಂದು ದೊಡ್ಡ ಲೇಖನ ಅಂತ ಹೇಳಿ ಕರೆದಿರುವಂಥದ್ದು. ಭಕ್ತಿಯೋಗ, ಕರ್ಮಯೋಗ ಮುಂತಾದವುಗಳ ಸಂಕ್ಷಿಪ್ತವಾದ ಆಧಾರಯುಕ್ತವಾದ ಚರ್ಚೆಯು ಇಲ್ಲಿ ನಡೆದಿರುವಂಥದ್ದು. ನಂತರ ಬರುವಂಥದ್ದೇ ಪೂರ್ಣಯೋಗದ ಪಥದಲ್ಲಿ. 1960ರಲ್ಲಿ ಪ್ರಕಟವಾದಂತಹ ಲೇಖನಗಳ ಸಂಕಲನ ಈ ಪೂರ್ಣಯೋಗದ ಪಥದಲ್ಲಿ ಎಂಬಂತಹ ಕೃತಿ. ಇದರಲ್ಲಿ ಜಯ ಕರ್ನಾಟಕ, ಸಮರ್ಪಣ ಮುಂತಾದ ನಿಯತಕಾಲಿಕೆಗಳಲ್ಲಿ ಪ್ರಕಟಗೊಂಡ ಯೋಗ ವಿಷಯಕ್ಕೆ ಸಂಬಂಧಿಸಿದ ಲೇಖನಗಳು ಇರುವಂಥದ್ದು. ಇಲ್ಲಿನ ಲೇಖನಗಳಲ್ಲಿ ಹೆಚ್ಚಿನ ಲೇಖನಗಳು ಶ್ರೀ ಅರವಿಂದರ ಯೋಗ ವಿಷಯವನ್ನು ಕುರಿತು ಪ್ರತಿಪಾದಿಸುತ್ತಿರುವುದರಿಂದ ಪೂರ್ಣಯೋಗದ ಪಥದಲ್ಲಿ ಎಂದು ಸಿಂಪಿ ಲಿಂಗಣ್ಣನವರೇ ಈ ಕೃತಿಗೆ ಹೆಸರು ನೀಡಿರುವಂಥದ್ದು. ಒಟ್ಟಾರೆಯಾಗಿ ಮಧುರಚೆನ್ನರು ಆಧ್ಯಾತ್ಮಿಕ ಕವಿಯಾಗಿ, ಅನುವಾದಕರಾಗಿ, ಸಂಪಾದಕರಾಗಿ ಕನ್ನಡ ಸಾಹಿತ್ಯಕ್ಕೆ ಸಲ್ಲಿಸಿದ ಸೇವೆ ಅಪಾರವಾದಂಥದ್ದು. ಅವರು ರಚಿಸಿದ ಕೃತಿಗಳು ಆಧ್ಯಾತ್ಮಿಕತೆಯನ್ನು ತಿಳಿದುಕೊಳ್ಳುವವರಿಗೆ ಅತ್ಯಂತ ಪೂರ್ವಕ ಗ್ರಂಥಗಳೇ ಆಗಿವೆ ಅಂತ ಹೇಳಬಹುದಾಗಿವೆ. ಇದಿಷ್ಟು ಇಂದಿನ ವಿಷಯವಾಗಿತ್ತು. ಎಲ್ಲರಿಗೂ ಕೂಡ ಧನ್ಯವಾದಗಳು.